ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ Vk kannadiga. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತು ನಿಮ್ಮ ಮುಂದೆ ಹೊಸ ಬೈಕ್ನ ರಿವ್ಯೂ ಮಾಡ್ತಿದ್ದೀನಿ. ಅದು ಯಾವ ಬೈಕ್ ಅಂದರೆ bear 650 Royal Enfield ಅವರು. ಗಾಡಿ ತುಂಬ ಸ್ಕ್ರಾಂಬ್ಲರ್ ಟೈಪ್ ತುಂಬ ಜನ ಹುಡುಕ್ತಾಯಿದ್ರು, ಯಾವುದು ಬಂದಿಲ್ಲ ಆಗಿತ್ತು. ತುಂಬ ಜನ ಕೇಳ್ತಾ ಇದ್ರು. ಬಟ್ ಇವಾಗ INTERCEPTOR 650 R ಏನಿದೆ, ಇದು ಸ್ಕ್ರಾಂಬ್ಲರ್ ಟೈಪ್ ತುಂಬ ಜನ ನೋಡ್ತಾ ಇದ್ರು ಅಂತ ಹೇಳ್ಬೋದು. ಬಟ್ ಅಂಥವರಿಗೆ ಈ ಗಾಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಖತ್ ಲುಕ್ ಆಗಿದೆ, ಅಗ್ರೆಸಿವ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಮುಂಚೆ ಸೌಂಡ್ ಹಾಕಿ ತೋರಿಸ್ಬಿಡ್ತೀನಿ. ಸೊ ಹಾಗೆ ಒಂದು ಚಿಕ್ಕದಾಗಿ ಝೂಮ್ ಹಾಕೊಂಡು ಬರೋಣ ಬನ್ನಿ, ಹೇಗಿದೆ ಬೈಕ್ ಅಂತ ನೋಡಿಕೊಂಡು. ಸೊ ಇವತ್ತು ನಾನು ಬಂದಿದ್ದೀನಿ INTERCEPTOR bear 650ನ ತೋರ್ಸೋಕ್ಕೆ. ಬನ್ನಿ ನೋಡೋಣ ಅದು ಹೇಗಿದೆ ಅಂತ ಹೇಳಿದ್ರೆ ಬೈಕ್ ಬಗ್ಗೆ ನಿಮಗೆಲ್ಲ ಕ್ಲಿಯರಾಗಿ ಹೇಳ್ತೀನಿ ನಾನು ಒಂದೊಂದು ನಿಮಿಷ. ಹಾಗೆ ನೀವು ಈ ಕಡೆ ಟೈರ್ ಸೈಜ್ ನೋಡೋಕೆ ಬಂದರೆ, ಮೊದಲೆಲ್ಲ ಸಿಯೇಟ್ ಅವ್ರು ಕೊಡ್ತಾಯಿದ್ರು, ಇವಾಗ ಬಂದರೆ MRF ಅವ್ರು ಟೈರ್ ಕೊಟ್ಟಿದ್ದಾರೆ. ಇದು ಖುಷಿ ವಿಷಯ ಅಂತ ಹೇಳ್ಬೋದು. ಹಾಗೆ ಫ್ರಂಟ್ ಬಂದರೆ ನಿಮಗೆ 100/90/90 inch wheel ಕೊಟ್ಟಿದ್ದಾರೆ. ಹಾಗೆ ಬಂದರೆ ಬ್ಯಾಕ್ ಸೈಡಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲಿ 140 ಸೆಕ್ಷನ್ ಟೈರ್ ಕೊಟ್ಟಿದ್ದಾರೆ. ನಮ್ಮದು GTಲೆಲ್ಲ 130 ಸೆಕ್ಷನ್ ಟೈರ್ ಕೊಡ್ತಾಯಿದ್ರು. ಇದು ಸ್ಕ್ರಾಂಬ್ಲರ್. ಇದು ಆ್ಯಕ್ಚುಲಿ ಇದು ಬಂದರೆ ನಿಮಗೆ ಆಫ್ ರೋಡಿಗೆ ಹೋಗುತ್ತೆ, ಆನ್ ರೋಡು ಆಗುತ್ತೆ, ಎರಡಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿಬೋದು ಅಂತ ಅನ್ಕೊಂತೀನಿ. ಹಾಗೆ ನೋಡೋದಾದರೆ ಇದು ಇಂಟರ್ಸೆಪ್ಟರ್ದವ್ರದ್ದೇ ಮತ್ತೊಂದು ಇದು ಅಂತ ಹೇಳ್ಬೋದು ನಿಮಗೆ bear 650. ಇದರಲ್ಲಿ ನೋಡೋದಾದರೆ ನೀವು ಫ್ರಂಟ್ ಬಂದುಬಿಟ್ರೆ ಶೋ ಅವ್ರದ್ದು ಅಪ್ಸ್ ಆ್ಯಂಡ್ ಡೌನ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಇದು ಖುಷಿ ವಿಷಯ ಅಂತ ಹೇಳ್ಬೋದು. ಇದರಲ್ಲಿ ತುಂಬ ಮೇಜರ್ ಚೇಂಜಸ್ಗಳಿವೆ, ಎಲ್ಲ ಹೇಳ್ತೀನಿ ನಿಮ್ಗೆ ಒಂದೊಂದೇ. ಹಾಗೆ ಇಲ್ಲಿ ಫ್ರಂಟಲ್ಲಿ ನೋಡೋಕೆ ಹೋದರೆ ಹಾಗೆ ಇಲ್ಲಿ 2+1 ಎಕ್ಸಾಸ್ಟ್ ಅಂತ ಬರುತ್ತೆ ಇದು. ಆ ಕಡೆ ಮೊದಲು GTಲೆಲ್ಲ, GT ಆಗಲಿ ಇಂಟರ್ಸೆಪ್ಟರಲ್ಲಾಗಲಿ ಡ್ಯೂಯಲ್ ಎಕ್ಸಾಸ್ಟ್ ಬರೋದು, ಬಟ್ ಆ ಸೈಡು ಈ ಸೈಡು ಬರೋದು. ಇದರಲ್ಲಿ ಟ್ವಿನ್, ಬಟ್ ಒಂದೇ ಸೈಡಲ್ಲೇ ಒಂದು ಎಕ್ಸಾಸ್ಟ್ ಪೈಪ್ ಹೋಗಿದೆ, ಕಾಣ್ತಾ ಇದೆ ಅಲ್ವಾ? ಇದು ನಿಜ ಹೇಳ್ಬೇಕಂದ್ರೆ ಇದು 2x1 ಅಂತ ಹೇಳಿ ಹೇಳ್ತಾರೆ ಇದನ್ನ. ಇಲ್ಲಿ ನಮ್ಗೆ ಕಾಣ್ತಾ ಇರೋದು, ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಡಿಸ್ಪ್ಲೇಗಿರೋದು ಒಂದೇ ಕಲರು, ಶೋವಾ ಬ್ಲ್ಯಾಕ್ ಅಂತ ಹೇಳ್ಬಿಟ್ಟು. ಈ ಕಲರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದು ಆನ್ ರೋಡ್ ಬಂದರೆ ನಿಮ್ಗೆ ಆನ್ ರೋಡ್ ಎಲ್ಲ ಆಮೇಲೆ ಹೇಳ್ತೀನಿ ನಾನು ಹೋಗ್ತಾ ಹೋಗ್ತಾ. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಲುಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಗಾಡಿ ಸಖತ್ ಅಗ್ರೆಸಿವ್ ಆಗಿ ಕಾಣ್ತಾ ಇದೆ. ಇಲ್ಲಿ TFT display ಬರುತ್ತೆ, ಹಾಗೆ ಇನ್ಬಿಲ್ಟ್ ನ್ಯಾವಿಗೇಷನ್ ನೋಡೋಣ. TFT display ನೋಡೋಕ್ಕೆ ಸೇಮ್ ಹಿಮಾಲಯನಲ್ಲೆಲ್ಲ ಬರುತ್ತಲ್ಲ, ಹಿಮಾಲಯನ್ನು ಆಗಲಿ ಇಲ್ಲ ಗೋರಿಲ್ಲಾ 450 ಸೇಮ್ ಅದೇ ಥರನೇ ಇದೆ, ಏನು ಚೇಂಜಸ್ ಆಗಿಲ್ಲ ಇದರಲ್ಲಿ. ಅಂದರೆ ಇಂಟರ್ಸೆಪ್ಟರು ಮತ್ತು GT 650 ಇದ್ದಂತ ಇದೇ ಥರ ಇಲ್ಲ, ಬಟ್ ಇದು ಫುಲ್ ಚೇಂಜ್ ಮಾಡಿದ್ದಾರೆ, ಎಲ್ಲ ಡಿಜಿಟಲ್ ಕೊಟ್ಟಿದ್ದಾರೆ. ಇದು ಇದ್ರಲ್ಲಿ ನೋಡೋಕೆ ಹೋದರೆ ಮೋಡ್ಸ್ ಎಲ್ಲ ಬಂದ್ಬಿಟ್ಟು ABS ತೋರಿಸುತ್ತೆ, ಮೋಡ್ಸ್, ಆಮೇಲೆ ಪಾರ್ಕಿಂಗು ಆ ಥರ ಎಲ್ಲ ತೋರಿಸುತ್ತೆ, ಆಮೇಲೆ ಫ್ಯೂಲು, ಟೈಮಿಂಗ್ಸು ಆ ಥರ ಎಲ್ಲ ತೋರಿಸುತ್ತೆ, ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ಎಲ್ಲ ಹೇಳಿ. ಹಾಗೆ ಇದ್ರ ಎಕ್ಸಾಸ್ಟ್ ನೋಟ್ ಕೇಳ್ಕೊಂಡು ಬರೋಣ ಬನ್ನಿ ಒಂದ್ಸಲ. ಒಂದು ನಿಮಿಷ, ಬೈಕ್ ಗೇರಲ್ಲಿದೆ ಅನ್ಸುತ್ತೆ ಗೈಸ್, ನೋಡೋಣ. ನ್ಯೂಟ್ರಲ್ ಮಾಡ್ಕೊಳ್ಳೋಣ, ನ್ಯೂಟ್ರಲ್, ಓಕೆ. ಸೌಂಡ್ ಇದ್ರಲ್ಲಿ ಬಂದರೆ ಸೌಂಡ್ ಈ ಥರ ಇದೆ. ಆ್ಯಂಡ್ ಹಾಗೆ ಈ ಕಡೆ ನೋಡ್ಲಿಕ್ಕೆ ಹೋದ್ರೆ ಇದೆಲ್ಲ LED ಕೊಟ್ಟಿದ್ದಾರೆ, ಫುಲ್ LED tail lamp ಎಲ್ಲ. ಹಾಗೆ ಇದರಲ್ಲಿ ಬಂದರೆ ಸೇಮ್ GTಲಿ ಬಂದಿದ್ದಾರೆ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ ಬ್ರೇಕ್ಸ್, ಮತ್ತು ಏನಾದ್ರಲ್ಲಿ ಏನು ಚೇಂಜಸ್ ಇಲ್ಲ. ಹಾಗೆ ಇದು ಸೇಮ್ ನೋಡಲಿಕ್ಕೆ ಫ್ರಂಟಿಂದ ಸೇಮ್ ನಿಮಗೆ ಇಂಟರ್ಸೆಪ್ಟರಲ್ಲಿ ಅಂತ ಕೊಡ್ತಾರಲ್ಲ ಅದೇ ಥರನೇ ಇದೆ, ಬಟ್ ಮೀಟ್ರ್ ಒಂದು ಡಿಜಿಟಲ್ ಮೀಟರ್ ಮಾಡಿದ್ದಾರೆ. ಹಾಗೆ ಫಿಫ್ತ್ ಎಕ್ಸ್ ಎಲ್ಲ ಇಲ್ಲಿ ಸ್ಕ್ಯಾಮ್ಲರಲ್ಲಿ ಫುಲ್ ಎಲ್ಲ ಚೇಂಜ್ ಕೊಟ್ಟಿದ್ದಾರೆ. ಇದರಲ್ಲೂ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮೇನ್ ಇಂಜನ್ ಹತ್ರ. ಹಾಗೆ ಇದ್ರ ಟೈರ್ಸ್ ನೋಡ್ಬೋದು, ಸೇಮ್ ಸ್ಕ್ರಾಂಬ್ಲರ್ ಇದು ನೋಡು, ಆಫ್ ರೋಡ್ ಟೈರ್ಸ್ಗಳ ಥರನೇ ಸೇಮು. ಇದರಲ್ಲಿ ನೀವು ಯಾವ ಥರ ಟೈರ್ ಬೇಕಾದ್ರೂ ಹಾಕ್ಸ್ಕೋಬೋದು ಅಂತ ಹೇಳ್ಬಿಟ್ಟು ಇದು ಅಲೈ ಸೆಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲ ಬಂದರೆ ಫ್ರಂಟ್ ಎಲ್ಲ ಎಲ್ಲದು ಡಿಜಿಟಲ್, ಎಲ್ಲ LED.
ಹಾಗೆ ಇದ್ರ ಪ್ರೈಸ್ ಬಂದರೆ 3.39 ಲ್ಯಾಕ್ಸ್, ಅಂದರೆ 3,39,000 ಸ್ಟಾರ್ಟಿಂಗ್ ಪ್ರೈಸ್. ಹಾಗೆ ಇದು ಆನ್ ರೋಡ್ ಹತ್ರ ಹೋದರೆ ನಿಮಗೆ ಆ್ಯಂಡ್ 4.5 lakhs ಆಗ್ಬೋದು. 4.5 ಲಕ್ಷದ ಹತ್ರ ಹತ್ರನೂ ಹೋಗ್ಬೋದು. ಬೇರೆ ಬೇರೆ ಕಲರ್ಸಲ್ಲಿ ಬೇರೆ ಬೇರೆ ಪ್ರೈಸ್ಗಳಿದೆ. ಅಂದರೆ ಯಾವ್ಯಾವ ಕಲರ್ ಕಲರ್ ಮೇಲೆ ಡಿಫ್ರೆನ್ಸ್ ಆಗುತ್ತಲ್ಲ, ಆ ಕಲರಲ್ಲಿ ಅಷ್ಟಷ್ಟು ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ. 5,000, 10,000 ಈಗ ಡಿಫ್ರೆನ್ಸ್ ಇರುತ್ತೆ. ಬಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 3,39,000 ಹೇಳಿದ್ನಲ್ಲ, ಮೇಜರ್ ಡಿಫ್ರೆನ್ಸ್ ಗೈಸ್. ಅದೇನು ಸ್ವಲ್ಪ ಏನೇನೋ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಆರಾಮಾಗಿ ತೊಗೋಬೋದು. ಅದರಲ್ಲೇನು, ಟಾಪ್ ಮಾಡಲಿಗೆ ಹೋದರೆ ಒಂದು ಸ್ವಲ್ಪ ಎಷ್ಟು ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ.
ಹಾಗೆ ನಾನು ಬೈಕ್ನ ಟೆಸ್ಟ್ ರೈಡಿಗೆ ಕೇಳಿದೆ, ಟೆಸ್ಟ್ ರೈಡಿಗೆ ಕೊಡಲ್ಲ ಅಂತ ಹೇಳಿದ್ರು. ಸೊ ನೋಡೋಣ, ಇನ್ನೊಂದು ದಿನ ಯಾವ್ದಾದ್ರು ನಮ್ಮ ಮೂರು ಸೈಡ್ ಅವ್ರವ್ರು ತೊಗೊಂಬಂದರೆ ಇದ್ರ ಬಗ್ಗೆ ನಾನು ಡೀಟೇಲಾಗಿ ರೈಡ್ ಮಾಡಿ ರಿವ್ಯೂ ಎಲ್ಲ ಹಾಕ್ತೀನಿ ನಿಮಗೆ.
ಇಷ್ಟನ್ನ ನಾನು ರಿವ್ಯೂ ಮಾಡಿ ತೋರ್ಸೋಕ್ಕೆ ಸಾಧ್ಯ ಆದಷ್ಟು ನಿಮಗೆ ಹೇಳಿದ್ದೀನಿ ಇದ್ರ ಬಗ್ಗೆ ಮಾಹಿತಿನ. Okay guys.
ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಹೀಗೆ ಹೊಸ ಹೊಸ ಕಂಟೆಂಟ್ನ ತಗೋ ಬರ್ತಾ ಇರ್ತೀನಿ. ಓಕೆ, ಇಲ್ಲಿ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.